ಡಿಸಿಎಂ ಡಿಕೆಶಿ ದೆಹಲಿ ಟೂರ್ ಆಪ್ತರಿಗೆ ಫುಲ್ ಟೆನ್ಷನ್. ಅಧಿಕಾರ ಹಂಚಿಕೆ ವಿಚಾರವಾಗಿ ಡಿಕೆಶಿ ದೆಹಲಿ ದಂಡಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಸಚಿವ ಸ್ಥಾನಕ್ಕೆ ಆಕಾಂಕ್ಷಿಗಳಿಗೆ ಫುಲ್ ಕನ್ಫ್ಯೂಷನ್ ಆಗಿದೆ. ಡಿಸಿಎಂ ಡಿಕೆಶಿ ದೆಹಲಿ ಟೂರ್ ಆಪ್ತರಿಗೆ ಫುಲ್ ಟೆನ್ಷನ್. ಅಧಿಕಾರ ಹಂಚಿಕೆ ವಿಚಾರವಾಗಿ ಡಿಕೆಶಿ ದೆಹಲಿ ದಂಡಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಫುಲ್ ಕನ್ಫ್ಯೂಷನ್ ಆಗಿದೆ. ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆದ್ರೂ ಸಿಗದ ಸ್ಥಾನಮಾನ, ವಲಸಿಗ ಕಾಂಗ್ರೆಸ್ಸಿಗರಿಗೂ ಸರ್ಕಾರದಿಂದ ಯಾವುದೇ ಸ್ಥಾನಮಾನವಿಲ್ಲ. ಹಾಗಾಗಿ ಪವರ್ ಫೈಟ್ ಗಂಭೀರ ಸ್ವರೂಪ ಪಡೆದರೂ ಹೈಕಮಾಂಡ್ don't care. ನಮಗೆ ಮಂತ್ರಿಗಿರಿ ಭಾಗ್ಯ ಸಿಗುತ್ತಾ ಎಂಬ ಆತಂಕದಲ್ಲಿ ಶಾಸಕರು ಎದುರು ನೋಡ್ತಾ ಇದ್ದಾರೆ. ಹಾಗೇನೆ Congress ಪಾಳೆಯದಲ್ಲಿ ಏನಾಗ್ತಾ ಇದೆ ಎಂಬ ಗೊಂದಲದಲ್ಲಿ ಆಕಾಂಕ್ಷಿಗಳು ನೋಡ್ತಾ ಇದ್ದಾರೆ. ಡಿಸಿಎಂ ಡಿಕೆಶಿ ದೆಹಲಿಗೆ ತೆರಳಿದ್ದಾರೆ. ಇದರಿಂದ ಡಿಕೆಶಿ ಆಪ್ತ ವಲಯದವರಿಗೆ ಒಂದು ರೀತಿಯಲ್ಲಿ ಆತಂಕ ಶುರುವಾಗಿದೆ. ಯಾಕಂದ್ರೆ ಅಧಿಕಾರ ಹಂಚಿಕೆಯ ವಿಚಾರವನ್ನ ಪ್ರಸ್ತಾಪ ನಡೆಸೋದಕ್ಕೆ ಡಿಕೆಶಿ ದೆಹಲಿಗೆ ಹೋಗಿರುವಂತದ್ದು. ಇದೆಲ್ಲದರ ನಡುವೆ ಒಂದಷ್ಟು ಸಚಿವರಿಗೆ ಗೊಂದಲಗಳು ಇರುವಂತದ್ದು. ಸಚಿವ ಸಂಪುಟ ಆಗುತ್ತಾ, ಯಾರ್ಯಾರಿಗೆ ಯಾವ ಸ್ಥಾನ ಸಿಗುತ್ತೆ ಎಂಬ ಗೊಂದಲಗಳು ಸಹ ಇದೆ.